ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ತಪ್ಪು ನಿರ್ಣಯಗಳನ್ನು ಕೈಕೊಂಡು ಶಿಕ್ಷಣ ವ್ಯವಸ್ಥೆಯನ್ನೇ ಹಾಳು ಮಾಡಿದೆ ಅಂತಕೊಂಡು ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ಪ್ರಮುಖವಾದಂಥ ಕಾರಣೀಕರ್ತರು ಯಾರಪ್ಪ ಅಂದ್ರೆ ಶಾಲಾ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು. ಅವರ ಒಂದು ನಿರ್ಲಕ್ಷ್ಯ, ಇಲಾಖೆ ಬಗ್ಗೆ ಇರತಕ್ಕಂಥ ನಿರ್ಲಕ್ಷ್ಯ ಮನೋಭಾವನೆ. ಹಾಗಾಗಿ ಈ ಸರ್ಕಾರ ಸಾಕಷ್ಟು ಹಂತದಲ್ಲಿ ಎಡವಿದೆ, ಸಾಕಷ್ಟು ಎಡವಿದೆ ಮತ್ತು ಎಡವಟ್ಟು ಮಾಡಿಕೊಂಡದು. ಶಿಕ್ಷಣ ಇಲಾಖೆಯೊಳಗೆ ವಿಶೇಷವಾಗಿ ಪಠ್ಯಕ್ರಮದ ಕುರಿತು, ಪಠ್ಯಕ್ರಮದ ಬಗ್ಗೆ ಇದರೊಳಗ ರಾಜಕೀಯ ಹಸ್ತಕ್ಷೇಪ ಆಗಬಾರ್ದು. ರಾಜ್ಯದ ಇತಿಹಾಸದ ಪ್ರಥಮ ಬಾರಿಗೆ ಪಠ್ಯಕ್ರಮ ಬದಲಾವಣೆ ಮಾಡಬೇಕಂತ ತಿಳ್ಕೊಂಡು ಕ್ಯಾಬಿನೆಟ್ ಡಿಸಿಷನ್ ತಗೊಂಡ್ರು. ಈ ಪಠ್ಯಕ್ರಮ ಕುರಿತು ಕ್ಯಾಬಿನೆಟ್ ವಿಷಯ ಹೋಗಬಾರ್ದು, ಯಾಕಂದ್ರೆ ರಾಜಕೀಯ ಬೆರೆಸಬಾರ್ದು, ರಾಜಕೀಯ ಹಸ್ತಕ್ಷೇಪ ಆಗಬಾರ್ದು. ಇದು ರಾಜ್ಯದ ಇತಿಹಾಸದೊಳಗೆ ಈ ರೀತಿ ನಡೆದದ್ದು ಬಹಳ ದುರ್ದೈವದ ಸಂಗತಿ ಅಂತ ನಾನು ಹೇಳಕ್ ಬಯಸ್ತೇನೆ. ಚಕ್ರವರ್ತಿ ಸೂಲಿಬೆಲೆಯವರು ಕನ್ನಡದೊಳಗ ಅವರೊಂದು ಪಾಠ ಬರ್ದಾರ, ತಾಯಿ ಭಾರತೀಯ ಅಮರ ಪುತ್ರರು. ಈ ಹೆಡ್ಡಿಂಗ್ ಒಳಗ ಅವರು ರಾಜ್ಗುರು ಅವರ ಬಗ್ಗೆ, ಸುಖದೇವರ ಬಗ್ಗೆ, ಭಗತ್ ಸಿಂಗ್ ಅವರ ಬಗ್ಗೆ ಲೇಖನ ಹೇಳಿದ್ದು. ಈ ಸರ್ಕಾರ ಏನ್ ಮಾಡ್ತೀರಿ? ಈ ಸರ್ಕಾರ ಸುಖದೇವರ ಬಗ್ಗೆ ಅಂತ ಬ- ಬರೆದಂತ ಒಂದು ಪರಿಚಯ ಮತ್ತು ರಾಜ್ಗುರು, ನಿಮ್ಗೆ ಗೊತ್ತದ, ರಾಜ್ಗುರು ಸುಖದೇವ್ ಅವರು ಸ್ವತಂತ್ರ ಹೋರಾಟದೊಳಗ ಗಲ್ಲಿಗೇರಿಸಿದ್ರು. ಅಂಥವ್ರ ಪಾಠ ತೆಗಿತೀರಾ ನೀವು? ಅಂಥವ್ರ ಪಾಠ ನೀವು ಬದಲಾವಣೆ ಮಾಡ್ತೀರಾ? ಕಾರಣ ಏನಿದಕ್ಕೆ? ಪಠ್ಯ ವಸ್ತುವನ್ನು ನೋಡ್ಬೇಕು, ಸರಿ ಅದನೋ ತಪ್ಪದನೋ, ಯಾರು ಬರ್ದಾರ ಲೇಖಕರು ನೋಡಬಾರದು. ಚಕ್ರವರ್ತಿ ಸೂಲಿಬೆಲೆ ಬರ್ದಾರ, ಬ್ಯಾಡ ತೆಗ್ದಾಕ್. ಸೊ ಈ ರೀತಿಯ ಅಂದ್ರೆ ಬಿಜೆಪಿ ವಿರುದ್ಧ ಒಂದು ಸೇಡಿನ ಮನೋಭಾವನೆಯನ್ನ.